ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಅಂತ. ತುಂಬ ದಿನ ಆಗಿತ್ತು ಈವೆಂಟು ಮತ್ತು ಶೂಟ್ಗಳು ಸಿಕ್ಕಿ. ಇವತ್ತು ಸಿಕ್ಕಿದೆ. ವೈಟ್ ಫೀಲ್ಡ್ ಹತ್ರ ರಿಜಿಸ್ಟ್ರೇಷನ್ ಮಾಡೋದು, ಬಂದವ್ರದ್ದೆಲ್ಲ ಹೆಸರು ಮತ್ತು ಆ ಥರ ಬರ್ಕೊಂಡು.
ಅಂತೂ ಇಂತೂ ಈವೆಂಟ್ ಮಾಡೋ ಜಾಗಕ್ಕೆ ಬಂದ್ವಿ. ಈ ಕಡೆ ನೋಡಿದ್ರೆ ಪಾರಿವಾಳಗಳು ತುಂಬ ಮೇಯ್ತಿದ್ವು. ಹಂಗೆ ಒಳಗೋಗೋಣ ಅಂತ ಒಳಗೆ ಹೋಗ್ತಿದ್ದೆ. ಹೋಗ್ತಾ ಹೋಗ್ತಾ ನನಗೆ ಸುಸ್ವಾಗತ ಕೋರಿದ್ರು. ಹಾಗೆ ಒಳಗೆ ಹೋಗ್ತಿರ್ಬೇಕಾದ್ರೆ ನಮ್ಮ ಹುಡುಗರು ಯಾರೂ ಕಾಣ್ತಿರ್ಲಿಲ್ಲ. ನಾನು ಅಂದ್ಕೊಂಡೆ ಇನ್ನೂ ಬಂದಿಲ್ಲ ಅಂತ. ಆಗಲೇ ಅವ್ರು ಬಂದು ಎಷ್ಟು ಜನ ಬಂದಿದ್ದಾರೆ ಅಂತ ಕೌಂಟಿಂಗ್ ಮಾಡ್ತಿದ್ರು. ಇವಾಗ ನಮ್ಮ ಕೆಲಸ ಏನಪ್ಪ ಅಂದರೆ ಬಂದವ್ರದ್ದು ಹೆಸರು ಮತ್ತು I D number ಬರ್ಕೊಂಡು ಒಳಗೆ ಕಳ್ಸೋದು. ನೋಡಿ, ನಮ್ಮ ಹುಡುಗರೆಲ್ಲ ಆಗಲೇ ಆಲ್ರೆಡಿ ಹೇಗೆ ರೆಡಿ ಆಗಿಬಿಟ್ಟಿದ್ದಾರೆ ಅಂತ ನೋಡಿ. ಇದೇ ನಮ್ಮ ಈವೆಂಟ್ ಸಿಂಬಲ್ಲು. ಆಲ್ರೆಡಿ ಹುಡುಗರೆಲ್ಲ ಕಾಯ್ತಿದ್ದಾರೆ, ಇನ್ನೂ ಯಾರೂ ಬಂದಿಲ್ಲ. ಎಲ್ಲರೂ ಕುತ್ಕೊಂಡು ರೆಡಿ ಆಗಿದ್ದಾರೆ ಬರೆಯೋಕ್ಕೆ. ನೋಡ್ತಾ ಇದ್ದೀರಲ್ಲ, ನೋಡಿದ್ರಾ ಹೆಂಗೆ ರೆಡಿ ಆಗಿದ್ದಾರೆ ಅಂತ. ಬಂದಿದ ತಕ್ಷಣನೇ ಪಟ ಪಟ ಹೆಸರು ಬರ್ಕೊಂಡು ಈ ಬ್ಯಾಂಡ್ನ ಅವ್ರ ಕೈಗೆ ಹಾಕಬೇಕು. ಕೂಪನ್ಗಳು ಕೊಡ್ತಾರೆ, ನಾವು ಕೂಪನ್ನ ಹರಿದು ಆ ಬೌಲಲ್ಲಿ ಹಾಕಿ ಈ ಬ್ಯಾಂಡ್ನ ಅವ್ರಿಗೆ ಕೊಡಬೇಕು. ನಮ್ಮ ಶಶಾಂಕ ಬಂದ ನೋಡಿ, ಫುಲ್ಲು ಫುಲ್ ರೊಚ್ಚಿಗೆದ್ಬಿಟ್ಟವನೆ. ಎಲ್ಲ ರೆಡಿ ಆಗಬೇಕು, ಎಲ್ಲರಿಗೂ ಹೇಳ್ತಿದ್ದಾನೆ ಪಟ ಪಟ, ಐ ಎಲ್ಲ ರೆಡಿ ಮಾಡ್ಕೊಳ್ರೋ, ಎಲ್ಲ ರೆಡಿ ಇದ್ದೀರಾ, ಬರ್ತಾರೀಗ ಅಂತ. ಸೊ ಎಲ್ಲರಿಗೂ ಹೇಳ್ತಾನೆ. ಇವನು ಕುತ್ಕೊಂಬಿಟ್ಟ, ಡ್ರೆಸ್ ಹಾಕೊಂಬರ್ತೀನಿ ಅಂತ ಎದ್ದು ಹೋಗ್ತಿದ್ದಾನೆ. ಪಟ್ ಅಂತ ಹೋಗಿ ನೆಕ್ಸ್ಟ್ ಮಿನಿಟ್ಗೆ ಡ್ರೆಸ್ ಹಾಕೊಂಬಂದ ನೋಡಿ. ಆಗ ತಲೆಗಾಕ್ತಾನೆ ಕುತ್ಕೊಂಡು, ಈ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಹಂಗೆ ಒಂದು ಕುಣಿತ ಸ್ಟಾರ್ಟ್ ಆಗ್ಬಿಡುತ್ತೆ, ನೋಡ್ಕೊಂಬಂಬಿಡಿ. ಬರೋರೆಲ್ಲನೂ ಈ ಕುಣಿತ ನೋಡ್ತಿದ್ರು, ಚಿಕ್ಕ ಮಕ್ಕಳೆಲ್ಲ ಫುಲ್ಲು ಎಂಜಾಯ್ ಮಾಡ್ತಿದ್ರು. ಬಂದವರೆಲ್ಲ ವೀಡಿಯೋ ಫೋಟೋ. ನಮ್ಮ ಹುಡುಗರು ಮಾತ್ರ ಇನ್ನೂ ಯಾರೂ ಬಂದಿಲ್ಲ ಅಂತ ಮೊಬೈಲ್ ನೋಡ್ಕೊಂಡು ಕುತ್ಕೊಂಡಿದ್ದಾರೆ. ಫಸ್ಟ್ ರೋ ಅಲ್ಲಿ ರಿಜಿಸ್ಟ್ರೇಷನ್ ನಡೀತಾ ಇದೆ ಆಗ್ಲೇ. ನಮ್ಮ ಹುಡುಗರು ನೋಡಿ ಹೆಂಗೆ ಕುತ್ಕೊಂಡಿದ್ದಾರೆ, ಒಬ್ರು ಮಲಗಿದ್ದಾರೆ, ಒಬ್ರು ಮೊಬೈಲ್ ನೋಡ್ತಿದ್ದಾರೆ. ಈಗ ತಾನೇ ಎಲ್ಲ ಎಂಪ್ಲಾಯ್ಸು ಈಗ ಈಗ ಬರ್ತಿದ್ದಾರೆ. ಇದೇ ನೋಡಿ ಕೂಪನ್. ಸಂಜೆ ಈ ಪ್ರೋಗ್ರಾಮಲ್ಲಿ ಈ ಲಕ್ಕಿ ಡ್ರಾಪ್ ಎತ್ತುತ್ತಾರೆ. ಹಂಗೆ ಬರ್ತಾ ಮಳೆ ಸ್ಟಾರ್ಟ್ ಆಗೋಯ್ತು. ಎಲ್ಲ ಸೈಡಲ್ಲಿದ್ದರು. ನಮ್ಮ ಹುಡುಗರು ಮಾತ್ರ ಗೂಡಲ್ಲಿ ಗುಬ್ಬಚ್ಚಿ ಬಚ್ಚಿಗೆ ಅಂದಂಗೆ ಎಲ್ಲ ಅದರೊಳಗಿದ್ರು. ಮಳೆ ಬರ್ತಾ ಬರ್ತಾ ಇನ್ನೂ ಜೋರಾಯಿತು. ನಮ್ಮ ಹುಡುಗರೆಲ್ಲ ಒಳಗಡೆನೇ ಇದ್ದರು. ಎಂಪ್ಲಾಯ್ಸ್ ಎಲ್ಲ ಬಂದು ಆಗಲೇ ನೋಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಎಲ್ಲ ಒಳಗಡೆ ಹೋಗ್ತಾ ಇದ್ದಾರೆ. ಸೊ ನಾನು ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಒಳಗಡೆ ಹೋಗಿದ ತಕ್ಷಣ ದೊಡ್ಡದಾಗಿ ಸ್ಟೇಜ್ ಹಾಕಿ ಒಳ್ಳೆ ಪ್ರಮೋಷನ್ ಮಾಡ್ದಂಗೆ ಮಾಡ್ತಿದ್ದಾರೆ. ಸೊ ನೋಡ್ತಾ ಇದ್ದೀರಾ ನೋಡಿ. ಕೂಪನ್ಸ್ ಎಲ್ಲ ಕಲೆಕ್ಟ್ ಮಾಡಿ ಬೌಲಲ್ಲಿ ಹಾಕ್ತಿದ್ವಲ್ಲ, ಈಗ ಅದನ್ನ ಅನೌನ್ಸ್ಮೆಂಟ್ ಮಾಡ್ತಾರೆ ಯಾರು ಅದ್ರಲ್ಲಿ ವಿನ್ ಆದರು ಅಂತ. ಫಸ್ಟ್ ಪ್ರೈಸು ಹತ್ತು ಸಾವಿರ, ಸೆಕೆಂಡ್ ಪ್ರೈಸ್ ಐದು ಸಾವಿರ, ಥರ್ಡ್ ಪ್ರೈಸು ನನಗೆ ಗೊತ್ತಿಲ್ಲ.
In another fifteen minutes from now, we will have lucky draw. We want all of you to stay with us in the house. Lucky draw ನಡೆಯುತ್ತೆ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಒಳಗಡೆ. ಹಾಗಾಗಿ ಯಾರೆಲ್ಲ ಇಲ್ಲಿದ್ದೀರೋ ದಯವಿಟ್ಟು ನಮ್ಮೊಂದಿಗೆ ಇದೇ ಹಾಲ್ ಒಳಗಡೆ ಇರಬೇಕಾಗಿ ಕೋರಿಕೆ. Thank you so much to our dignitaries for doing the honors. Congratulations to the winners.
ಇದೆಲ್ಲ ಆದಮೇಲೆ ಬಂದು ಅವ್ರಿಗೆ ಅವಾರ್ಡ್ ಗಿವಾರ್ಡ್ ಕೊಡೋ ಪ್ರೋಗ್ರಾಮ್ಗಳು.
Having three of you with us. Thank you. Please join us at the center stage. Ladies and gentlemen, congratulations to Shahazia Banu Team from Lighting.
Thank you once again to our dignitaries for doing the honors. Thank you.
Program ನಡೀತಿದ್ರೆ ಜನ ಆಚೆ ಬಂದು ಫ್ಯಾಮಿಲಿ ಜೊತೆ ಮತ್ತು ಫ್ರೆಂಡ್ಸ್ ಜೊತೆ ಫೋಟೋಗಳು ತೆಕ್ಕೊತಾ ಇದ್ರು. ನಾನು ಅಂದ್ಕೊಂಡೆ ಜನ ಎಲ್ಲೋದ್ರೂ ಫೋಟೋ ಮತ್ತು ವೀಡಿಯೋ ಮಾಡೋದು ಬಿಡಲ್ಲ ಅಂತ. ಹಂಗೆ ಒಳಗೋಗಿ ನೋಡಿದ್ರೆ ಡ್ಯಾನ್ಸ್ ನಡೀತಿತ್ತು. ಹೋಗ್ತಾ ನೋಡಿದ್ರೆ ಆ ಡ್ಯಾನ್ಸ್ ಮಾತ್ರ ಸಖತ್ತಾಗಿ ಆಡಿದ್ರು. ನನಗೆ ಮಾತ್ರ ಸೈಕಾಗಿ ಇಷ್ಟ ಆಯಿತು. ನೋಡ್ತಾ ನೋಡ್ತಾನೆ ಆ ಡ್ಯಾನ್ಸಿಗೆ ನಾನು ಫಿದಾ ಆಗೋದೆ. ಸೂಪರಾಗಿ ಮಾಡಿದ್ರು ಮಾತ್ರ, ಒಬ್ಬೊಬ್ಬರು ಮಾತ್ರ ಸೈಕಾಗಿ ಮಾಡಿದ್ರು. ನಾನು ಮ್ಯೂಸಿಕ್ ಹಾಕ್ಬೋದಿತ್ತು, ಬಟ್ ಹಾಕಿದ್ರೆ ಕಾಪಿ ರೈಟ್ ಆಗುತ್ತೆ ಅಂತ ನಾನು ಮ್ಯೂಸಿಕ್ ಹಾಕಿಲ್ಲ. ಸೊ ಮ್ಯೂಟಲ್ಲೇ ನೋಡಿ. ಹಂಗೆ ಡ್ಯಾನ್ಸ್ ಮುಗಿಸ್ಕೊಂಡು ನಾವು ರಿಜಿಸ್ಟ್ರೇಷನ್ ಹತ್ರ ಹೋದಾಗ ಎಲ್ಲ ಇದನ್ನ ಎಣಿಸ್ತಿದ್ರು. ಯಾಕೆ ಇದನ್ನು ಇಷ್ಟು ಎಣಿಸ್ತಿದ್ದೀವಿ ಅಂದರೆ ಇಷ್ಟು ಎಂಪ್ಲಾಯಿಗಳು ಬಂದಿಲ್ಲ ಈ ಪ್ರೋಗ್ರಾಮ್ಗೆ ಅಂತ ಆವಾಗ ಅರ್ಥ ಆಯಿತು. ಸೊ ನೋಡ್ರಿ, ಎಲ್ಲ ಹುಡುಗರು ಯಾವ ಥರ ಕೆಲಸ ಮಾಡ್ತಿದ್ದಾರೆ, ಎಲ್ಲ ಎಣ್ಸ್ಕೊಂಡು ಕೂತಿದ್ದಾರೆ ಎಷ್ಟೆಷ್ಟು ಜನ ಬಂದಿಲ್ಲ ಅಂತ. ಇವಾಗ ಇಷ್ಟು ನಾವು ಎಣಿಸ್ಬಿಟ್ಟು ಒಬ್ಬ ಒಬ್ಬರು ಕೌಂಟಿಂಗ್ ಕೊಡಬೇಕು, ಅಣ್ಣ ಇಷ್ಟು ಜನ ಅಂತ. ನೋಡಿ ಎಲ್ಲ ಹೆಂಗೆ
ಬ್ರೋ ಮೂವತ್ತೈತೆ.
ಆ್ಯಕ್ಚುಲಿ ನಿಮಗೆ ಕೂಪನ್ ಕಾರ್ಡ್ ಅಂದರೆ ಏನಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಕೂಪನ್ ಕಾರ್ಡು. ಸಂಜೆ ಎಲ್ಲನೂ ಕಲೆಕ್ಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಅಲ್ಲಿ ಸ್ಟೇಜ್ ಹತ್ರ ಹೋಗಿ ಒಬ್ಬರು ತೊಗೊತಾರೆ. ಯಾರು ಫಸ್ಟ್ ಬಂದಿದೆಯೋ ಅವ್ರಿಗೆ ನೋಡಿ ಈಗ ಹರಿತಿದ್ದೀವಿ ನೋಡಿ, ಇದೇನೇ ಕೂಪನ್ನು. ಹರಿದ್ಬಿಟ್ಟು ಅದ್ರೊಳಗೆ ಹಾಕಿ ಅದನ್ನು ಅವ್ರಿಗೆ ಕೊಡ್ತೀವಿ. ಅದೇ ನಂಬರ್ ಆ ಕೂಪನ್ ಒಳಗಡೆ ಇದ್ದರೆ ಫಸ್ಟ್ ಪ್ರೈಸು ಹತ್ತು ಸಾವಿರ, ಸೆಕೆಂಡ್ ಪ್ರೈಸ್ ಐದು ಸಾವಿರ, ಮೂರನೇ ಪ್ರೈಸ್ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಕಂಪ್ನಿಯಿಂದ ಒಂದು ಕೂಪನ್ ಕಾರ್ಡ್ ಕೊಟ್ಟಿರ್ತಾರೆ. ಬಂದವ್ರದ್ದೆಲ್ಲ I D ಮತ್ತು ಅವ್ರ ಕೂಪನ್ನ ಹರಿದು ಆ ಬೌಲಲ್ಲಿ ಹಾಕಿ ಮತ್ತು ನಾವು ಕೈಗೆ ಹಾಕೋ ಬ್ಯಾಂಡ್ ಕೊಡಬೇಕು. ಆಯಿತು, ಮಧ್ಯಾಹ್ನದ ಊಟ ಮಿಗಿಲ್ತು, ಹಂಗೆ ಕೊಟ್ಟು ಬರೋಣ ಅಂತ ಹೋದ್ವಿ. ಹೋಗ್ತಾ ಹೋಗ್ತಾ ಒಬ್ಬರು ನಮಗೆ ಸಿಕ್ಕಿದ್ರು. ಊಟ ಮಾಡ್ತೀರಾ ಅಂತ ಕೇಳಿದ್ವಿ. ಅವರು ಸರಿ ನಮ್ಮ ಲೇಬರ್ಸ್ ಇದ್ದಾರೆ, ನಾನು ತೊಗೊಂಡೋಗಿ ಕೊಡ್ತೀನಿ ಅಂತ ಹೇಳಿದ್ರು. ನಾವು ಕೊಟ್ವಿ. ಹಂಗೆ ಹೋಗ್ತಾ ಹೋಗ್ತಾ ಹಿಂದೆ ತಿರುಗಿ ನೋಡಿದ್ವಿ, ಅವರೊಂದು ಸ್ಮೈಲ್ ಕೊಟ್ಟರು. ಸೀರಿಯಸ್ಸಾಗಿ ನಾನು ಅದಕ್ಕೆ ಫಿದಾ ಆಗೋದೆ. ಊಟ ಕೊಟ್ಟು ಬಂದ್ವಿ.
ಮೂಕನಾಗಬೇಕು.
ಆಗಲೇ ಎಂಪ್ಲಾಯೀಸು ಊಟ ಮಾಡೋಕ್ಕೆ ರೆಡಿ ಆಗ್ತಾಯಿದ್ರು. ಸೊ ನಾವು ಇಲ್ಲಿ ವೆರೈಟಿಗಳು ನೋಡಿದ್ರೆ ಒಂದೊಂದು ತಿಂದರೂ ಹೊಟ್ಟೆ ತುಂಬೋಗುತ್ತೆ. ಈಗ ನೋಡ್ತಾ ಇದ್ದೀರ ನೋಡಿ ಹೆಂಗೆ ಒಂದೊಂದೇ ಐಟಮ್ ತಿಂದ್ರು ನಾ ಹೊಟ್ಟೆ ತುಂಬೋಗುತ್ತೆ, ಆ ಥರ ವೆರೈಟಿ ವೆರೈಟಿ ಫುಡ್ಗಳು. ಈ ಕಡೆ ವೆಜ್ಜು, ಆ ಕಡೆ ನಾನ್ ವೆಜ್ಜು. ಈಗ ತಾನೇ ಎಂಪ್ಲಾಯೀಸ್ ಎಲ್ಲ ನೋಡಿ ಯಾವ ಥರ ಒಳಗೆ ಬರ್ತಿದ್ದಾರೆ ಅಂತ. ನಮ್ಮ ಹುಡುಗರು ಆಚೆ ಹೋಗೋಕೆ ಕಾಯ್ತಿದ್ದಾರೆ, ಬಟ್ ಫುಲ್ ರಶ್ ಆಗೋದ್ರು. ಹಂಗೆ ನಮ್ಮ ಗಣಪ ಇದ್ದ, ಹಾಯ್ ಮಾಡಿಕೊಂಡು ನೋಡ್ತಾ ಇದ್ರೆ ನೋಡಿ ಜನ ಎಲ್ಲದಕ್ಕೂ ಹೋಗಿ ಕ್ಯೂ ನಿಂತ್ಕೊಂಡ್ರು. ಸ್ವಲ್ಪ ಜನ ಊಟ ಮಾಡ್ತಾಯಿದ್ರು, ಇನ್ನು ಮಿಕ್ದವರೆಲ್ಲ ಮುಂದೆ ಕೂತಿರೋರೆಲ್ಲ ನೋಡ್ತಿದ್ರು. ಸಂಜಿತ್ ಹೆಗ್ಡೆ ಅವರು ಹಾಡು ಹಾಡ್ತಿದ್ರು. ನನಗಂತೂ ಸಖತ್ ಖುಷಿ ಆಯಿತು. ಲೈವಲ್ಲಿ ನೋಡೋದಕ್ಕೂ ಸಿನಿಮಾದಲ್ಲಿ ಹಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಾನಂತೂ ಸ್ಟೇಜ್ ಮುಂದೆ ಹೋಗಿ ಕೇಳ್ತಾ ಇದ್ದೆ ಸಾಂಗ್ನ, ಸಕ್ಕತ್ತಾಗಿತ್ತು. ನಾನು ಸಾಂಗ್ನ ಹಾಕ್ಬೋದಿತ್ತು, ಬಟ್ ಕಾಪಿ ರೈಟ್ ಬರುತ್ತೆ ಅಂತ ನಾನು ಸಾಂಗ್ ಹಾಕಿಲ್ಲ. ಆದರೆ ಅವ್ರು ಮಾತ್ರ ಸಕ್ಕತ್ತಾಗಿ ಹಾಡಿದ್ರು. ನಾನು ಹತ್ರ ಹೋಗಬೇಕು ಅಂದ್ಕೊಂಡೆ, ಹೋಗೋಣ ಹೋಗೋಣ ಅಂತ ಟ್ರೈ ಮಾಡ್ತಿದ್ದೆ, ಬಟ್ ನನಗಿಲ್ಲಿ ಬೇರೆ ಕೆಲಸ ಇತ್ತು. ಸೊ ಅದಕ್ಕೆ ಹೋಗೋಕ್ಕಾಗಿರಲಿಲ್ಲ. ಸ್ವಲ್ಪ ಜನ ಏನು ಮಾಡಿದ್ರು ಅಂದರೆ ಹಿಂದೆ ಇರೋರು ಊಟಕ್ಕೆ ಹೋಗಿದ್ರು, ಮುಂದೆ ಇರೋರು ಪಾಪ ಏನೂ ಗೊತ್ತೇ ಇಲ್ಲ. ಸೊ ಸಾಂಗ್ ಕೇಳ್ಕೊಂಡು ಫಿದಾ ಆಗಿಬಿಟ್ಟಿದ್ರು ಅಲ್ಲೇ. ಅವ್ರ ಪಾಡಿಗೆ ಅವ್ರು ಸಾಂಗ್ ಆಡ್ತಿದ್ರು. ನೋಡ್ತಿದ್ರಲ್ಲ ಹೆಂಗೆ ಸಾಂಗ್ ಆಡ್ತಿದ್ದಾರೆ ಅಂತ. ಮ್ಯೂಟಲ್ಲಿದೆ, ಹೆಂಗುರು ಕೇಳಿಸ್ಕೊತೀರಾ ಸಾಂಗ್ನ.
ಆದರೂ ಸೈಕಾಗಿ ಆಡಿದ್ರು ಮಾತ್ರ ಸಾಂಗ್ ಎಲ್ಲ. ಜನ ಎಲ್ಲ ಫಿದಾ ಆಗ್ಬಿಟ್ಟಿದ್ರು ನೋಡಿ. ಮುಂದೆ ಬಂದು ಫೋಟೋ ತೆಗೆಸ್ಕೊಳಕ್ಕೆ ಟ್ರೈ ಮಾಡ್ತಾನೆ ಇದ್ದರು, ಬಟ್ ಬೌನ್ಸರ್ಸ್ಗಳು ಬಿಡಲಿಲ್ಲ. ನಾವುಗಳು ಮಾತ್ರ ಫುಲ್ ಸ್ಟೇಜ್ ಮುಂದೆನೇ ಹೋಗ್ಬಿಟ್ಟಿದ್ವಿ. ಸಂಜಿತ್ ಹೆಗ್ಡೆ ಬ್ರೋ ಫುಲ್ ನಮ್ಮ ಹತ್ರನೇ ಇದ್ದಾರೆ. ನಮ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳ್ಕೊಳಕ್ಕಾಗಲ್ಲ. ಬಟ್ ನಾವೆಲ್ಲ ಸೆಲ್ಫಿ ತೊಗೊಳಕ್ಕಾಗಿಲ್ಲ. ಅವ್ರು ಲಾಸ್ಟಲ್ಲಿ ಶೇಕ್ ಹ್ಯಾಂಡ್ ಗೀಕ್ ಹ್ಯಾಂಡ್ ಎಲ್ಲ ಕೊಟ್ಟರು, ಅದೇ ನಮಗೆ ಖುಷಿ ಆಯಿತು. ಜನ ಎಲ್ಲ ಫುಲ್ ನೋಡ್ತಾನೆ ಇದ್ದರು. ಹಿಂದೆ ಸ್ವಲ್ಪ ಖಾಲಿಯಾಗಿದ್ದರು, ಊಟಕ್ಕೆ ಹೋಗ್ಬಿಟ್ಟಿದ್ರು. ಆ್ಯಕ್ಚುಲಿ ಒನ್ ಅವರ್ ಸಾಂಗ್ ಆಡಿದ್ರು. ಸಕ್ ಸಕ್ಕತ್ತಾಗಿರೋ ಸಾಂಗ್ಗಳು ಮಾತ್ರ ಆಡಿದ್ರು. ನಾನು ನನ್ನ ಫ್ರೆಂಡ್ಸೆಲ್ಲ ಮುಂದೆ ಕುತ್ಕೊಂಡು ವೀಡಿಯೋಗಳು ಮಾಡ್ಕೊತಾ ಇದ್ವಿ. ಇವ್ರು ಮಾತ್ರ ಗಿಟಾರ್ ಸೈಕಾಗಿ ಬಾರಿಸ್ತಿದ್ರು. ನಾವು ನಮ್ಮ ಹುಡುಗರೆಲ್ಲ ಅದು ನೋಡ್ಕೊಂಡು ಕೂತಿದ್ವಿ. ಒಬ್ಬೊಬ್ಬರು ವೀಡಿಯೋ ಮಾಡ್ತಾಯಿದ್ರು ನೋಡಿ. ನಮ್ಮ ಶಶಾಂಕ ಮತ್ತು ವಿಶ್ವ ನೋಡ್ತಿದ್ದಾರೆ. ಸಂಜಿತ್ ಹೆಗ್ಡೆ ಅವರು ಫುಲ್ಲು ಸ್ಟೇಜೆಲ್ಲ ಓಡಾಡ್ಕೊಂಡು ಸಾಂಗ್ ಆಡ್ತಿದ್ರು. ನಾವು ಅದನ್ನ ನೋಡಿಕೊಂಡು ಫಿದಾ ಆಗ್ಬಿಟ್ಟಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಗುರು, ಅಷ್ಟು ಸಕ್ಕತ್ತಾಗಿ ಸಾಂಗ್ ಆಡ್ತಿದ್ರು.
ಸುಮ್ ಸುಮ್ಮನೆ ಶಾಕಾಯ್ತು ದುಷ್ಯಂತ ಉಂಗ್ರಾನ ನದಿಯಾದು. ಸಿಕ್ಕಿಲ್ಲ ಸ್ವಾತಂತ್ರ್ಯ. ಯಾವ ಬಂದ್ರೆ ಇಲ್ಲಿ ಎಲ್ಲ ಸ್ವಾತಂತ್ರ್ಯ ಸಿಕ್ಕಿ ಹತ್ತು ವರ್ಷ ಆಗೋಗಿದೆ. ಈಗ ಎನರ್ಜಿ ಬರ್ತಾ ಇದೆ, ವಾಪಸ್ ಬರ್ತಾ ಇದೆ. Let's do it.
ಇಲ್ಲಿಂದ ಮ್ಯೂಸಿಕ್ ಸ್ಟಾರ್ಟ್ ಆಗುತ್ತೆ. ಸೊ ಯೂಟ್ಯೂಬ್ಗೆ ಹಾಕಿದ ತಕ್ಷಣ ಕಾಪಿ ರೈಟ್ ಆಗುತ್ತೆ ಅಂತ ಹಾಕಿಲ್ಲ. ನಾನು ನಮ್ಮ ಹುಡುಗರೆಲ್ಲ ಅವ್ರ ಸಾಂಗ್ ಕೇಳ್ಕೊಂಡು ಫಿದಾ ಆಗ್ಬಿಟ್ಟಿದ್ವಿ. ನೋಡಿ ಹೆಂಗೆ ನೋಡ್ತಾ ಇದ್ದೀವಿ. ಎಲ್ಲರೂ ಸಂಜಿತ್ ಹೆಗ್ಡೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಿದ್ರು, ಆ ಸಾಂಗ್ ಆಡಿ ಈ ಸಾಂಗ್ ಆಡಿ ಅಂತ.
Feel so happy. Thank you. ಮುಂದೆ ಬರ್ತಿರೋ ಹಾಡು ಚಂದ ಇದೆ ಮೇಡಮ್ ಹಾಡು. ಎಂತ ಚಂದ ಹಾಡು. ಕೇಳಿದೀರಾ? ಕೇಳಿದೀರಾ?
ಬನಾರಸ್ ಮೂವಿಯಿಂದ ಒಂದು ಸಾಂಗ್ ಆಡಿದ್ರು ಗುರು. ಕೇಳಿದ ತಕ್ಷಣ ಎಲ್ಲರೂ ಫಿದಾ ಆಗೋದ್ರು. ಸಾಂಗ್ ಮಾತ್ರ ಸೈಕಾಗಿತ್ತು, ಆ ಥರ ಆಡಿದ್ರು ಅವರು. ನಾನಂತೂ ಯಾವತ್ತೂ ಇಷ್ಟು ಹತ್ರದಿಂದ ಅವ್ರನ್ನ ನೋಡಿಲ್ಲ ಮತ್ತು ಸಾಂಗ್ ಅಷ್ಟು ಕೇಳಲಿಲ್ಲ. ನನಗಂತೂ ಸಖತ್ತಾಗಿ ಇಷ್ಟ ಆಯಿತು ಗುರು. ನಮ್ಮ ಹುಡುಗರಂತೂ ವೀಡಿಯೋ ಮಾಡ್ತಾನೇ ಇದ್ದರು ಮುಂದೆ ನಿಂತ್ಕೊಂಡು. ಅವ್ರು ಆ ಅವ್ರು ಆಡಿದ ಲಿರಿಕ್ಸ್ನೇ ನಾವು ಆಡಿಕೊಂಡು ಸಖತ್ ಎಂಜಾಯ್ ಮಾಡ್ತಾಯಿದ್ವಿ. ಅವ್ರು ಕುತ್ಕೊಂಡು ಒಂದು ಹಾಡು ಆಡಿದ್ರು ಗುರು, ಅಲ್ಟಿಮೇಟ್. ಈ ಸಾಂಗ್ ಮಾತ್ರ ಸೈಕಾಗಿದೆ. ಅಂತೂ ಇಂತೂ ಇವ್ರ ಸಾಂಗ್ ಕೇಳ್ಕೊಂಡು ಸಖತ್ ಎಂಜಾಯ್ ಮಾಡಿದ್ವಿ. ಹಂಗೆ ಹೋಗ್ತಾ ಎಲ್ರಿಗೂ ಶೇಕ್ ಹ್ಯಾಂಡ್ ಕೊಟ್ಟೋದ್ರು ಗುರು. ಈ ಈವೆಂಟ್ ಮುಗ್ದಿದ ತಕ್ಷಣ ಎಲ್ಲರೂ ಬಾಯ್ಸು ಗ್ರೂಪ್ ಫೋಟೋ ತೆಕ್ಕೊಂಡ್ವಿ. ಅಂತೂ ಇಂತೂ ಒಂಬತ್ತುವರೆಗೆ ಈವೆಂಟ್ ಮುಗೀತು. ಹನ್ನೊಂದು ಊಟ ಗೀಟ ಎಲ್ಲ ಮಾಡಿ ಹನ್ನೊಂದು ಗಂಟೆಗೆ ಅಲ್ಲಿ ಬಿಟ್ವಿ. ಮನೆಗೆ ಹೋಗೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಒಂದು ಗಂಟೆ ಆಯಿತು. ನಮ್ಮ ಫ್ರೆಂಡ್ ಮನೇಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ನಾನು ಮನೆಗೆ ಹೋದೆ. ಇವತ್ತಿನ ಈವೆಂಟ್ ಇದೆ ಗುರು. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ ಗುರು. ಇದೇ ನನ್ನ ಫಸ್ಟ್ ವ್ಲಾಗು. ಏನಾದರೂ ಇಲ್ಲಿ ತಪ್ಪಾಗಿ ಮಾತಾಡಿದರೆ, ತಪ್ಪಾಗಿ ವೀಡಿಯೋ ಹಾಕಿದರೆ ನನ್ನ ಕ್ಷಮಿಸಿ, ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಟೈಮ್ ಆ ಥರ ರಿಪೀಟ್ ಮಾಡಲ್ಲ. ಇದೇ ಥರ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಶೂಟಿಂಗ್ ಮತ್ತು ಸಿನಿಮಾ ಶೂಟಿಂಗ್ ಮತ್ತು ಈವೆಂಟ್ಸ್ಗಳ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.